ರಾಜ್ಯದಲ್ಲಿ ಸಾಬರ ಸರ್ಕಾರ ಇದೆ, ಈ ಸರ್ಕಾರ ಹೋಗಬೇಕು, ಈ ಬಾರಿ ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಬೇಕು. ಅಮಿತ್ ಶಾ ನಂತರ ಭಾಷಣವನ್ನು ಆರಂಭಿಸಿ ಈ ರೀತಿಯಾಗಿ ಶಾಸಕ ಯತ್ನಾಳ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆ ಮುಗಿದಾದ ನಂತರ ಈ ಸರ್ಕಾರ ಇರಲ್ಲ ಅಂಥೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅವರನ್ನು ಕೆಳಗಿಳಿಸಲು D K Shi and company ಪ್ರಯತ್ನ ಮಾಡ್ತಿದೆ ಅಂತ ಆಕ್ರೋಶವನ್ನು ಹೊರಹಾಕಿದ್ರು.
ಈಗಾಗಲೇ ನಮ್ಮ ದೇಶದ ಗೃಹ ಮಂತ್ರಿಗಳು ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸಿ ಇವತ್ತು ಹೋಗಿದ್ದಾರೆ. ನಾ ಏನು ಹೆಚ್ಚಿಗೆ ಹೇಳುವಂತದಿಲ್ಲ. ಕರ್ನಾಟಕದಲ್ಲಿ ಸಾಬರ ಸರ್ಕಾರ ಇದೆ. ಈ ಸಾಬರ ಸರ್ಕಾರ ಹೋಗ್ಬೇಕು. ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡೋರು, ಹಿಂದೂಗಳ ವಿರುದ್ಧ ಹಲ್ಲೆ ಮಾಡೋರಿಗೆ ಒಂದೇ ಒಂದು ಮಾರ್ಗ, ಎನ್ಕೌಂಟರು, ಜೆ ಸಿ ಬಿ. ಇವೆರಡು ಇವೆರಡು ಬರಬೇಕಾದ್ರೆ ಇಡೀ ಹದಿನಾಲ್ಕು ಉತ್ತರ ಕರ್ನಾಟಕದ ಎಲ್ಲ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಬೇಕು. ಈ ಲೋಕಸಭೆ ಆದ ನಂತರ ಈ ಸರ್ಕಾರ ಉಳಿದಿಲ್ಲ. ಸಿದ್ದರಾಮಯ್ಯವರು ಇಳಿಸ್ಬೇಕಂತೇಳಿ ಈಗಾಗಲೇ ಕಾಂಗ್ರೆಸ್ನಲ್ಲಿ D K Shivakumar and company ಈಗಾಗಲೇ ಎಲ್ಲ ಸಂಚು ನಡೆಸ್ಯಾರ. ಈ ಸರ್ಕಾರ ಬೀಳ್ತದ, ಮತ್ತೊಮ್ಮೆ ರಾಜ್ಯದಲ್ಲಿ ಚುನಾವಣೆ ಆಗ್ತದ. ನಿಮ್ಮೆಲ್ಲರ ಆಶೀರ್ವಾದ ಇದ್ರ ಜೆ ಸಿ ಬಿ ಮುಖ್ಯಮಂತ್ರಿ ಒಬ್ರು ಆಗ್ತಾರ ಅಂತ ಮಾತು ಹೇಳಿ, ನಾವೆಲ್ಲ ಈ ಸಲ ಮತ್ತೆ ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಆಗೋರು. ಯಾರು ಏನ್ ನಗ ಹೊಡೆದ್ರೆ ಏನಾಗೋದಿಲ್ಲ, ನಾವೇ ಆಗೋರು. ನಿಮ್ದೆಲ್ಲ ಒಪ್ಪಿಗೆ ಐತ್ಯಾ? ಪಾಕಿಸ್ತಾನ ಪರ ಘೋಷಣೆ ಕೊಡೋರಿಗೆ ಎನ್ಕೌಂಟರ್ ಮಾಡೋದಕ್ಕೆ ಒಪ್ಪಿಗೆ ಐತಾ? ದೇಶದ ವಿರುದ್ಧ ಕೆಲಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.